ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಯುವ ವೇದಿಕೆ ವತಿಯಿಂದ ಶ್ರೀ ನಾಡಪ್ರಭು ಕೆಂಪೇಗೌಡ ಜಯಂತಿ ಪ್ರಯುಕ್ತ ಇಂದು ನಗರದ ಮಹಾವೀರ ವೃತ್ತದಲ್ಲಿ ಶ್ರೀ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಾರ್ವಜನಿಕರಿಗೆ ಸಿಹಿ ಹಂಚುವ ಮೂಲಕ ಆಚರಿಸಲಾಯಿತು.
ಸಾವಿರದ ಐನೂರ ಮೂವತ್ತೊಂದರಲ್ಲಿ ನಾಡ ಪ್ರಭುಗಳಾಗಿ ಅಧಿಕಾರ ಸಿಚುವೇಶನ್ ಇರುತ್ತೆ. ಒಂದ್ ಕಡೆ ಅಕ್ಕಪಕ್ಕದ.
ಅದರಂತೆ ಅದೇ ರೀತಿ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದ ಮಾಜಿ ಅಧ್ಯಕ್ಷರಂತ ಪದ್ಮನಾಭಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ವಿಶೇಷವಾಗಿ ಜಿಲ್ಲಾ ಕೆಂಪೇಗೌಡ ಸಂಘದ ಅಧ್ಯಕ್ಷರಂತ ಶಂಕರಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು. ಒಕ್ಕಲಿಗ ಸಂಘದ ನಿರ್ದೇಶಕರು, ಜಿಲ್ಲಾ ಮಹಿಳಾ ಸಂಘದ ಅಧ್ಯಕ್ಷರಂತ ಭಾರತಿ ಅಕ್ಕ ಅವರು ಬಂದಕ್ಕೆ ಬಯಸ್ತೇನೆ. ಅದೇ ರೀತಿ ಇನ್ನೋರ್ವ ಉಪಾಧ್ಯಕ್ಷ ರೀತಿ ನಮ್ಮ ಆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅಂತ ಮತ್ತು ನಮ್ಮ ಈ ಬಾರಿ ಆಗಮಿಸಿದ್ದಾರೆ. ನಮ್ಮ
ॐ असतो मा तमसो मा ज्योतिर्गमय मृत्योर्मा अमृतङ्गमय। ॐ शान्ति शान्ति शान्तिः।
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಶ್ರೀ ಕೆಂಪೇಗೌಡ ರವರ ಐನೂರ ಹದಿನಾರನೆಯ ಜಯಂತ್ಯೋತ್ಸವ ಕಾರ್ಯಕ್ರಮದ ಶುಭಾಶಯಗಳು. ಇವತ್ತಿನ ಈ ಒಂದು ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಯುವಕ ಸಂಘದ ಯುವ ವೇದಿಕೆ ವತಿಯಿಂದ ನಡೀತಾ ಇರತಕ್ಕಂತ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತ ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಯುವ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ನಮ್ಮ ಚೇತನ್ ಅವರೇ, ಎಲ್ಲ ಪದಾಧಿಕಾರಿಗಳೇ ಮತ್ತು ಸೂಡ ಅಧ್ಯಕ್ಷರಾದಂತ ಸುಂದರೇಶ್ ಅವರೇ, ಹಾಪ್ಕಾಮ್ಸ್ ಅಧ್ಯಕ್ಷರಾದಂತ ವಿಜಯಣ್ಣ ಅವರೇ, ಹಾಗೇನೆ ಆ ಜಿಲ್ಲಾ ಒಕ್ಕಲಿಗ ಸಂಘದ ಎಲ್ಲ ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಎಲ್ಲ ಗೌರವಾನ್ವಿತರೇ, ಹಾಗೆ ಶಿವಮೊಗ್ಗ ಜಿಲ್ಲಾ ಬಾರ.
ಭಾರತಿ ರಾಮಕೃಷ್ಣ ಅವರೇ, ಮಾಜಿ ಮೇಯರ್ ಆಗಿರ್ತಕ್ಕಂಥ ಸುವರ್ಣ ಶಂಕರ್ ಅವರೇ, ಎಲ್ಲ ಶಂಕರಣ್ಣವರೇ, ಮತ್ತೆ ಎಲ್ಲ ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಅನೇಕ ನಮ್ಮ ಅಶಿತ್ ಅವರೇ, ಕೀಗಡಿ ಪುರುಷಾಮಣ್ಣವರೇ, ತಾಯ್ಮನೆ ಸುದರ್ಶನ್, ನಾಗರಾಜು, ಎಲ್ಲ ಒಕ್ಕಲಿಗ ರಮೇಶ್ ಗೌಡ್ರೆ, ಹದಿನಾರನೆಯ ಕೆಂಪೇಗೌಡರ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವತ್ತಿನ ದಿನ ಮತ್ತೆ ಬೆಂಗಳೂರು ಇವತ್ತು ಇಡೀ ಪ್ರಪಂಚದ, ಆದ್ರಿಂದ ಅವರ ಜಯಂತಿ ಮಾಡೋದು ನಮ್ಗೆಲ್ಲ ತುಂಬಾ ಸಂತೋಷ ಆಗಿದೆ. ಈ ಒಂದು ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಿರ್ತಕ್ಕಂಥ ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಈ ಒಂದು ಕಾರ್ಯಕ್ರಮನ ಉದ್ದೇಶಿಸಿ ನಮ್ಮ ಶಿವಮೊಗ್ಗ ಭದ್ರಾವತಿ
ಒಟ್ಟುಗೂಡಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಇದರಲ್ಲಿ ನಮ್ಮ ಸಮಾಜದ ಬಹಳಷ್ಟು ಜನ ಮುಖಂಡರುಗಳು ವಿವಿಧ ಸಂಘ ಸಂಸ್ಥೆಗಳಲ್ಲಿ ಮತ್ತು ವಿವಿಧ ಪಕ್ಷಗಳಲ್ಲಿ ಸ್ಥಾನವನ್ನು ಹೊಂದಿರತಕ್ಕಂಥ ಎಲ್ಲ ನಾಯಕರುಗಳಿದ್ದಾರೆ. ನಾನು ಯಾರ ಹೆಸರನ್ನು ಹೇಳಕ್ ಹೋಗೋದಿಲ್ಲ. ಈಗಾಗಲೇ ರಮೇಶ್ ಹೆಗಡೆ ಅವರು ಪ್ರತಿಯೊಬ್ಬರನ್ನು ಈಗಾಗಲೇ ಸ್ವಾಗತ. ಲಕ್ಷಾಂತರ ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಮನೋಕಲ್ಪನೆಯನ್ನು ಅವತ್ತೇ ಅವರು ಇಟ್ಕೊಂಡಿದ್ರು. ಇವತ್ತು ಬೆಂಗಳೂರನ್ನು ಏನು ಯಾವ ರೀತಿ ನಾಲ್ಕು ದಿಕ್ಕುಗಳಲ್ಲೂ ಕೂಡ ಇವತ್ತು ರಸ್ತೆಗಳಿರ್ಬೋದು, ಕೆರೆಕಟ್ಟೆಗಳಿರ್ಬೋದು, ಉದ್ಯಾನವನಗಳು, ಲಕ್ಷಾಂತರ ಜನ.